ಅವರಿಬ್ಬರದ್ದು 8 ವರ್ಷದ ಪ್ರೀತಿ. ಹುಡುಗ ಯಾಕೋ ಕೈ ಕೊಡ್ತಿದ್ದಾನೆ ಅಂತ ಅನಿಸ್ತಾ ಇದ್ದಂತೆ ಹುಡುಗಿ ರಕ್ತದ ಕೋಡಿ ಹರಿಸಿದ್ಲು. ಹೊಸ ವರ್ಷದ ಪಾರ್ಟಿಯಲ್ಲಿ ಚಾಕು ಹಾಕಿದವಳು ಯಾರ ಕೈಗೂ ಸಿಕ್ಕಿರ್ಲಿಲ್ಲ. ಇನ್ನೇನು ಎಸ್ಕೇಪ್ ಆದ್ಲು ಅನ್ನುವಷ್ಟರಲ್ಲಿ ಲಾಕ್ ಆಗಿದ್ದಾಳೆ.
ಹೊಸ ವರ್ಷದ ದಿನವೇ ಪ್ರಿಯಕರನ ರಕ್ತದೋಕುಳಿ. ಚಾಕು ಹಾಕಿ ಬಸ್ ಹತ್ತಿದವಳು ಸಿಕ್ಕಿದ್ದೇ ರೋಚಕ. ಹುಡುಗಿ ಸಿಗಲಿಲ್ಲ ಅಂತ ರಕ್ತ ಹರಿಸೋದನ್ನ ನೋಡಿದ್ದೇವೆ. ಹುಡುಗಿ ಕೈಕೊಟ್ಲು ಅಂತ ಕುಣಿಕೆ ಏರೋರನ್ನು ಕಂಡಿದ್ದೇವೆ. ಮನೆಯಲ್ಲಿ ಒಪ್ತಿಲ್ಲ, ಈ ಪ್ರೀತಿ ಗೀತಿ ನಮಗಲ್ಲ ಅಂತ ಅರ್ಧ ದಾರಿಯಲ್ಲದೆ ಕೈಕೊಟ್ಟು ಹೋಗೋ ಹುಡುಗೀರನ್ನು ನೋಡಿದ್ದೇವೆ. ಆದ್ರಿದು ಸಿಕ್ಕಾಪಟ್ಟೆ ಡಿಫರೆಂಟ್ ಸ್ಟೋರಿ. ಅವನ್ ಬಿಟ್ ಇವನ್ ಬಿಟ್ ಇವನ್ ಯಾರು ಅನ್ನೋ ಈ ಕಾಲದಲ್ಲಿ ಈಕೆ ಯಾರೋ ಭಗ್ನ ಪ್ರೇಮಿಯೇ ಅನ್ಸತ್ತೆ. ಸಿಕ್ರೆ ನನಗೇ ಸಿಗ್ಬೇಕು, ಇಲ್ಲದಿದ್ರೆ ನನ್ನಿಂದಲೇ ಜೀವ ಹೋಗ್ಬೇಕು ಅಂತ ಹೊಸ ವರ್ಷದ ದಿನವೇ ಪ್ರಿಯಕರನಿಗೆ ಚಾಕು ಹಾಕಿದವಳು ಯಾರ ಕೈಗೂ ಸಿಗದೆ ಎಸ್ಕೇಪ್ ಆಗಿದ್ಲು. 24 ಗಂಟೆ ಯಾರೊಬ್ಬರ ಕಣ್ಣಿಗೂ ಬೀಳದಂತೆ ತಲೆ ಮರೆಸಿಕೊಂಡು ಆಟ ಆಡ್ತಿದ್ದವಳು ಕೊನೆಗೂ ಖಾಕಿ ಗೆಡ್ಡಾಗೆ ಬಿದ್ದಿದ್ದಾಳೆ. ಚಾಕು ಹಾಕಿ ಎಸ್ಕೇಪ್ ಆಗಿದ್ದವಳನ್ನ ಪೊಲೀಸರು ಕಂಬಿ ಹಿಂದೆ ತಳ್ಳಿದ್ದಾರೆ. ಗೀಜಿಗುಡ್ತಿದ್ದ ಜನ, ಕಿವಿಯಲ್ಲಿ ಗುಯ್ಗುಡ್ತಿದ್ದ ಡಿಜೆ ಸದ್ದು. ಸಿಪ್ ಬೈ ಸಿಪ್ ಎಣ್ಣೆ ಹೊಡ್ಕಂಡವರು 31st party ಹೆಸರಲ್ಲಿ ಫುಲ್ ಮಸ್ತಿ ಮಾಡ್ತಿದ್ರು. ಹಾಸನದ ಮನುಕುಮಾರ್ ಕೂಡ ಇದೇ ಪಾರ್ಟಿಗೆ ಎಂಟ್ರಿ ಕೊಟ್ಟಿದ್ದ. ಜಗಮಗ ರಾತ್ರಿ ಕಲರ್ಫುಲ್ ವಿಡಿಯೋಗಳನ್ನ ತನ್ನ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದ. ಜೊತೆಗೆ ಲೊಕೇಶನ್ ಅನ್ನು ಟ್ಯಾಗ್ ಮಾಡಿದ್ದ. ಯಾವಾಗ ಇದನ್ನ ಹಳೆ ಪ್ರೇಯಸಿ ಭವಾನಿ ನೋಡಿದ್ಲು, ಕೆರಳಿ ಕೆಂಡವಾಗಿದ್ದಾಳೆ. ಯಾವುದೋ ಹುಡುಗಿ ಜೊತೆಗೆ ಹೋಗಿದ್ದಾನೆ, ನನಗೆ ಕೈಕೊಟ್ಟು ಇನ್ನೊಬ್ಬಳ ಜೊತೆ ಮೋಜು ಮಸ್ತಿ ಮಾಡ್ತಿದ್ದಾನೆ ಅಂತ ನಖಶಿಕಾಂತ ಉರಿದು ಹೋಗಿದ್ಲು. ನನ್ನನ್ನ ಬಿಟ್ಟು ಅದ್ ಹೇಗೆ ಖುಷಿಯಾಗಿರ್ತೀಯಾ ಅಂತ 3-4 ಬಾರಿ ಕಾಲ್ ಮಾಡಿದ್ದಾಳೆ. ಯಾವಾಗ ಮನುಕುಮಾರ್ ಕಾಲ್ ರಿಸೀವ್ ಮಾಡ್ಲಿಲ್ವೋ ಸೀದಾ ಹೋಟೆಲ್ಗೆ ಹೋಗಿದ್ದಾಳೆ. ಪಾರ್ಟಿ ಮುಗೀತಿದ್ದಂತೆ ಹೋಟೆಲ್ ಒಳಗೆ ನುಗ್ಗಿದ ಭವಾನಿ ಹುಡುಗನನ್ನ ಹುಡ್ಕಂಡ್ ಹೋಗಿ ಜಗಳ ತೆಗೆದಿದ್ದಾಳೆ. ಮಾತಿಗೆ ಮಾತು ಬೆಳೀತಿದ್ದಂತೆ ಚಾಕು ಚುಚ್ಚೇ ಬಿಟ್ಟಿದ್ದಾಳೆ. ಮೊಬೈಲ್ ಸ್ವಿಚ್ ಆನ್, ಬಿತ್ತು ಖಾಕಿ ಕೋಳ. ಕಳೆದ 8 ವರ್ಷದಿಂದ ಮನುಕುಮಾರ್ ಮತ್ತು ಭವಾನಿ ಪ್ರೀತಿ ಮಾಡ್ತಿದ್ರಂತೆ. ಆದ್ರೆ ಇತ್ತೀಚೆಗೆ ಯಾಕೋ ಮನುಕುಮಾರ್ ಬದಲಾಗೋದಕ್ಕೆ ಶುರು ಮಾಡಿದ್ದಾನೆ. ಕಳೆದ 6 ತಿಂಗಳಿನಿಂದ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡ್ತಿದ್ದ. ಇದೇ ಹೊತ್ತಲ್ಲೇ ಪಾರ್ಟಿಗೆ ಹೋಗಿದ್ದು ಪಿತ್ತ ನೆತ್ತಿಗೇರಿಸಿತ್ತು. ಯಾವಾಗ ಹುಡುಗನ ಹೊಟ್ಟೆ ಬಗೆದು ಎಸ್ಕೇಪ್ ಆದ್ಲೋ ಯಾರ ಕೈಗೂ ಸಿಕ್ಕಿರ್ಲಿಲ್ಲ. ಘಟನೆ ನಡೆದು 24 ಗಂಟೆಯಾದ್ರೂ ಭವಾನಿಯ ಸುಳಿವಿರ್ಲಿಲ್ಲ. ಹಾಸನದಿಂದ ಬೇರೆ ಕಡೆ ಹೋಗೋದಕ್ಕೆ ಪ್ಲಾನ್ ಮಾಡಿದವಳು ಸಾರಿಗೆ ಬಸ್ ನಿಲ್ದಾಣಕ್ಕೆ ಬಂದಿದ್ದಾಳೆ. ಈ ವೇಳೆ ತನ್ನ ಮೊಬೈಲ್ ಆನ್ ಮಾಡ್ತಿದ್ದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ನೆಟ್ವರ್ಕ್ ಲೊಕೇಶನ್ ಹಿಡಿದು ಫೀಲ್ಡ್ಗೆ ಇಳೀತಿದ್ದಂತೆ ಬಸ್ ನಿಲ್ದಾಣದಲ್ಲೇ ಲಾಕ್ ಆಗಿದ್ದಾಳೆ.
ಭವಾನಿ ಅಂತ ಹುಡುಗಿ, ಅವಳು ಅದೇ ಹೋಟೆಲ್ ಬಂದಿರ್ತಾರೆ. ಆ ಅವರಿಬ್ಬರಿಗೂ ಮಧ್ಯದಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆಗೋ ಸಮಯದಲ್ಲಿ ಅವರು ಒಂದು ಚಾಕುವನ್ನು ತಂದು ಅವರಿಗೆ ಒಂದು ಹೊಟ್ಟೆಯಲ್ಲಿ ಒಂದು ಕಟ್ ಮತ್ತು ಕೈಯಲ್ಲಿ ಚುಚ್ಚಿರುತ್ತಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಭವಾನಿ ಮೇಲೆ 307 ಹೊಸ BNS act ಪ್ರಕಾರ 109 ಕಾಯ್ದೆಯಡಿ FIR ಆಗಿದೆ.
ಹುಡುಗ ಕೈಕೊಟ್ಟ ಅಂತ ಚಾಕು ಹಾಕಿದವಳು ಕಂಬಿ ಹಿಂದೆ ಸೇರಿದ್ರೆ ಪಾರ್ಟಿ ಮಾಡೋದಕ್ಕೆ ಹೋದವ ಆಸ್ಪತ್ರೆ ಸೇರಿದ್ದಾನೆ. ಒಟ್ನಲ್ಲಿ ಪ್ರೀತಿ ಹೆಸರಲ್ಲಿ ಹುಚ್ಚಾಟ ಆಡದ ಇಬ್ಬರೂ ಕೂಡ ನೊಂದು ಬೆಂದು ಹೋಗಿರೋದಂತೂ ಸುಳ್ಳಲ್ಲ. ಕೃಷ್ಣಮೂರ್ತಿ, News18 Hassan.
ಆತನಿಗೆ ಆನ್ಲೈನ್ ಗೇಮ್ನ ಹುಚ್ಚು ತಲೆಗೇರಿತು. ಹಣ ಸೋತಾಗಲೆಲ್ಲ ಮನೆಯವರ ಮೇಲೆ ಎಗರಿ ಬೀಳ್ತಿದ್ದ. ಅಣ್ಣನ ಮಗನಿಗೆ ಹುಷಾರಿಲ್ಲ, ಸೌತೆಕಾಯಿ ತಿನ್ನಿಸ್ಬೇಡ ಎಂದಿದ್ದಕ್ಕೆ ಒಡ ಹುಟ್ಟಿದ ತಂಗಿಯನ್ನೇ ಕೊಂದು ಹಾಕಿದ್ದಾನೆ.
ಸೌತೆಕಾಯಿ ಸಿಟ್ಟು ತಂಗ್ಯವ್ವ ಖಲಾಸ್, ಸೈಕೋ ಅಣ್ಣ ತೆಗೆದೇ ಬಿಟ್ಟ ಪ್ರಾಣ. ಒಡ ಹುಟ್ಟಿದ ಸಂಬಂಧವನ್ನ ಪವಿತ್ರ ಸಂಬಂಧ ಅಂತೀವಿ. ಬೆನ್ನಿಗೆ ಬಿದ್ದವರು ನೂರು ಕಾಲ ಸುಖವಾಗಿರ್ಲಿ ಅಂತ ಹರಸಿ ಹಾರೈಸ್ತೀವಿ. ಅದರಲ್ಲೂ ಅಣ್ಣ ತಂಗಿಯಾದ್ರಂತೂ ಒಂದು ಕೈ ಮೇಲೆ ಇರುತ್ತೆ. ತಂಗಿಯಾದವಳಿಗೆ ಎಂಥದ್ದೇ ಕಷ್ಟ ಬಂದರೂ ನನ್ನ ಅಣ್ಣ ಇದ್ದಾನೆ ಅನ್ನೋ ಧೈರ್ಯದಲ್ಲಿರ್ತಾಳೆ. ಅಪ್ಪನ ಸ್ಥಾನದಲ್ಲಿಟ್ಟು ಅಣ್ಣನಿಗೆ ಗೌರವ ಕೊಡ್ತಿರ್ತಾಳೆ. ಆದ್ರೆ ಅದೇ ಅಣ್ಣ ಕೊಲೆಗಡುಕನಾದ್ರೆ ಏನ್ ಮಾಡ್ಬೇಕು ಹೇಳಿ? ಕೇವಲ ಸೌತೆಕಾಯಿ ವಿಷಯಕ್ಕೆ ಒಡ ಹುಟ್ಟಿದ ತಂಗಿಯ ರಕ್ತದೋಕುಳಿ ಹರಿಸಿದ್ದಾನೆ. ಅಡ್ಡ ಬಂದ ಅತ್ತಿಗೆ ಹಾಗೂ ಅಪ್ಪನಿಗೂ ಮಚ್ಚು ಬೀಸಿದ್ದಾನೆ. ಇವನೇ ನೋಡಿ ಒಡ ಹುಟ್ಟಿದ ತಂಗಿಯ ಉಸಿರು ನಿಲ್ಲಿಸಿದ್ದ ಪರಮಪಾಪಿ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿ ಸೈಯದ್ ಪಾಷಾ ಕುಟುಂಬ ವಾಸವಾಗಿತ್ತು. ಸೊಸೆ ಹಾಗೂ ಮೂವರು ಮಕ್ಕಳ ಜೊತೆ ನೆಮ್ಮದಿಯಾಗಿದ್ರು. ಆದ್ರೆ ಎರಡನೇ ಮಗ ಫರ್ಮಾನ್ ಪಾಷಾ ಆನ್ಲೈನ್ ಬೆಟ್ಟಿಂಗ್ನ ದಾಸನಾಗಿದ್ದ. ಯಾವಾಗಲೂ ಆನ್ಲೈನ್ ಬೆಟ್ಟಿಂಗ್ ಆಡೋದು, ಕೈಯಲ್ಲಿರೋ ಕಾಸನ್ನೆಲ್ಲ ಕಳ್ಕೊಂಡು ಖಾಲಿ ತಿರುಗೋದ್ ಮಾಡ್ತಿದ್ದ. ಒಂದೇ ಒಂದು ದಿನವೂ ಅಪ್ಪನಿಗೆ ಒಳ್ಳೆ ಮಗನಾಗಿ, ತಂಗಿಗೆ ಒಳ್ಳೆ ಅಣ್ಣನಾಗಿ ಇರಲೇ ಇಲ್ಲ. ರಕ್ತ ಹಂಚ್ಕೊಂಡು ಹುಟ್ಟಿದ್ದಾನಲ್ಲ ಅನ್ನೋ ಕಾರಣಕ್ಕೆ ವಿಧಿ ಇಲ್ಲದೆ ಸಾಕ್ತಿದ್ರು. ಆದ್ರೆ ಸಣ್ಣದೊಂದು ವಿಷಯಕ್ಕೆ ಸಿಟ್ಟಿಗೆದ್ದವ ಇಷ್ಟು ಮುದ್ದು ಮುದ್ದಾಗಿದ್ದ ಹೆಣ್ಮಗಳನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ದಾನೆ.
ಮಗುಗೆ ಹುಷಾರು, ಜ್ವರ ತಿನ್ನಿಸ್ಬೇಡಿ, ನೆಗಡಿ ಬೇರೆ ಬಂದ್ಬಿಟ್ಟದ ಅಂತ ನನ್ನ ಸೊಸೆ ಮಗುವಿಗೆ ಹೇಳ್ಕೊಂಡು ಹೋದ. ಅದಕ್ಕೆ ನನ್ನ ಮಗಳು ಈಗ ಅವಳಲ್ಲ, ಅವಳಿಗೇನು ಯಾಕೆ ಕೇಳೋದು, ನಿಮ್ಮ ಮಗಳಿಗೆ ಕರ್ಕೊಂಬಂದು ಮಲಗಿಸಿ ಅಂತ ಹೇಳೋದ್ಕೆ, ಏನು ನಿಂಗೆ ನನಗೆ ತಿಳಿ ಈ ಥರ ಮಾತಾಡ್ತಿದ್ಯಲ್ಲ ಅಂತ ಇದಿತ್ತು ದಪ್ಪ ದಪ್ಪ ತಗೊಂಡು ಚುಚ್ಬಿಟ್ಟ. ಹಾಂ, ದಪ್ಪ ಚುಚ್ಬಿಟ್ಟ.
ಇಲ್ಲಿ ಚುಚ್ಚಿರೋದು ಇಲ್ಲಿ ಕಡೆ.
ಆನ್ಲೈನ್ ಬೆಟ್ಟಿಂಗ್ನಲ್ಲೇ ಸದಾ ಕಾಲ ಕಳೀತಿದ್ದ ಸೈಯದ್ ಫರ್ಮಾನ್ ಹಣ ಕಳ್ಕೊಂಡಾಗ್ಲೆಲ್ಲ ಹುಚ್ಚನಾಗ್ತಿದ್ದ. ಮನೆಯವರ ಮೇಲೆ ಎಗರೆಗರಿ ಬೀಳ್ತಿದ್ದವ, ಇಲ್ಲ ಸಲ್ಲದ ಕಿರಿಕ್ ಮಾಡ್ತಿದ್ದ. ನಿನ್ನೆ ರಾತ್ರಿ ಊಟ ಮಾಡೋ ಟೈಮ್ನಲ್ಲಿ ಅಣ್ಣನ ಮಗನಿಗೆ ಇದೇ ಸೈಯದ್ ಫರ್ಮಾನ್ ಸೌತೆಕಾಯಿ ತಿನ್ನಿಸ್ತಿದ್ದ. ಮೊದಲೇ ಮಗುವಿಗೆ ಜ್ವರ ಬಂದಿದೆ, ಹೀಗಾಗಿ ಸೌತೆಕಾಯಿ ತಿನ್ನಿಸ್ಬೇಡ ಅಂತ ಅತ್ತಿಗೆ ತಸ್ಲೀಂ ಹೇಳಿದ್ದಾರೆ. ಈ ವೇಳೆ ತಂಗಿ ಐಮಾನ್ ಬಾನು ಕೂಡ ಅಣ್ಣನಿಗೆ ಬೈದಿದ್ದಾಳೆ. ಇಷ್ಟಕ್ಕೆ ರೊಚ್ಚಿಗೆದ್ದಿದ್ದ ರಣರಾಕ್ಷಸ ಸೀದಾ ಅಡುಗೆ ಮನೆಗೆ ಹೋಗಿ ಮಾಂಸ ಕತ್ತರಿಸುವ ಕತ್ತಿ ತಂದು ತಂಗಿ ಮೇಲೆ ಬೀಸಿದ್ದಾನೆ. 2-3 ಬಾರಿ ಮನಬಂದಂತೆ ಕುತ್ತಿಗೆ ಭಾಗ ಕೊಚ್ಚಿದ್ದಾನೆ. ಅಲ್ಲೇ ಇದ್ದ ಅತ್ತಿಗೆ ಬಿಡಿಸೋದಕ್ಕೆ ಬರ್ತಿದ್ದಂತೆ ಅವರ ಮೇಲೂ ಅಟ್ಯಾಕ್ ಮಾಡಿದ್ದ. ಯಾವಾಗ ಹೆಣ್ಮಕ್ಕಳು ಚೀರಾಡುವುದಕ್ಕೆ ಶುರು ಮಾಡಿದ್ರೋ ಮನೆಯಲ್ಲೇ ಇದ್ದ ಫರ್ಮಾನ್ ತಂದೆ ಓಡೋಡಿ ಬಂದಿದ್ದಾರೆ. ಆಗಲೂ ಈತನ ಸಿಟ್ಟು ಇಳಿದಿರಲಿಲ್ಲ. ಅಪ್ಪನ ಮೇಲೂ ಮಚ್ಚು ಬೀಸಿದ್ದ.
ಮಟನ್ ಹಾಕುವಂಥ ಒಂದು ಕಬ್ಬಿಣದ ರಾಡ್, ಒಂದು ಅರ್ಧ ಇಂಚಿನಷ್ಟು ಹ್ಯಾಲೋ ಇರ್ತಕ್ಕಂಥ ರಾಡನ್ನು ತಗೊಂಡು ಅವಳಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಆಕೆ ಒಂದು ಕೆಟ್ಟ ಪದದಿಂದ ಅವನನ್ನು ಬೈದರು ಅಂತ ಅವರ ತಾಯಿ ಹೇಳಿದ್ರು. ಆ ಮಾತನ್ನು ಬೈದಾಗ ಆತ ಅಡುಗೆ ಮನೆಗೆ ಹೋಗಿ ಚಾಕುವನ್ನು ತಗೊಂಡು ಬಂದು ಐಮಾನ್ ಬಾನು ಮೇಲೆ ಹಲ್ಲೆ ಮಾಡಿದ್ದಾನೆ. ಅದು ಕುತ್ತಿಗೆಯ ಭಾಗದಲ್ಲಿ ಡೀಪ್ ಕಟ್ ಆಗಿರೋ ಕಾರಣ ಆಕೆಯ ಸಾವು ಸಂಭವಿಸಿದೆ.
ಯಾವಾಗ ಮನೆಯವರೆಲ್ಲ ಕೂಗಾಡುವುದಕ್ಕೆ ಶುರು ಮಾಡಿದ್ರೋ ಅಕ್ಕಪಕ್ಕದ ಮನೆಯವರೆಲ್ಲ ಓಡೋಡಿ ಬಂದಿದ್ದಾರೆ. ಅಷ್ಟೊತ್ತು ಅಟ್ಟಹಾಸ ಮೆರೆದಿದ್ದವನಿಗೆ ಏಕಾಏಕಿ ನಡುಕ ಶುರುವಾಗಿದೆ. ಓಡೋಗಿ ರೂಮ್ ಬಾಗಿಲು ಹಾಕ್ಕೊಂಡು 112ಗೆ ತಾನೇ ಕರೆ ಮಾಡಿದ್ದಾನೆ. ಪೊಲೀಸರು ಬರ್ತಿದ್ದಂತೆ ಹಂತಕ ಮಗ ಶರಣಾಗಿದ್ದು, ಅಣ್ಣನ ಅಟ್ಟಹಾಸಕ್ಕೆ ತಂಗಿ ಐಮಾನ್ ಬಲಿಯಾಗಿದ್ದಾಳೆ. ಇನ್ನೂ ಗಂಭೀರವಾಗಿ ಗಾಯಗೊಂಡ ಅತ್ತಿಗೆ ಹಾಗೂ ತಂದೆಗೆ ಸಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ದಾರೆ. ಒಟ್ನಲ್ಲಿ ತಾನು ಮಾಡಿಕೊಂಡ ಹಲಾಲ್ಕೋರ್ ಕೆಲಸಕ್ಕೆ ಒಡ ಹುಟ್ಟಿದವಳನ್ನೇ ಕೊಂದಿದ್ದು ಮಾತ್ರ ದುರಂತ. ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ತಂಗಿಯನ್ನ ಕೊಂದವನಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. SM Nandish, News18, Chamarajanagar.
ಅವರಿಬ್ಬರು ಹತ್ತಾರು ಕನಸು ಕಂಡವರು, ಪ್ರೀತಿಸಿ ಮದುವೆಯಾಗಿ ನೆಮ್ಮದಿಯ ಜೀವನ ಕಟ್ಟಿಕೊಂಡವರು. ಆದ್ರೆ ವಿಧಿ ಇವರ ಬದುಕಲ್ಲಿ ಮೋಸದಾಟವಾಡಿದೆ. ಒಂದೇ ದಿನ ಗಂಡ ಹೆಂಡತಿ ದುರಂತ ಅಂತ್ಯ ಕಂಡಿದ್ದಾರೆ.
ಬೆಳಗ್ಗೆ ಮೀಟಿಂಗ್, ಮಧ್ಯಾಹ್ನ ಡೇಟಿಂಗ್, ಸಂಜೆ ಬ್ರೇಕಪ್ ಅನ್ನೋ ಈ ಕಾಲದಲ್ಲಿ ಇವರಿಬ್ಬರು ನಿಜಕ್ಕೂ ರಿಯಲ್ ಪ್ರೇಮಿಗಳು ಕಣ್ರಿ. ಪ್ರೀತಿ ಅನ್ನೋ ಪದಕ್ಕೆ ಅರ್ಥ ತಂದುಕೊಟ್ಟ ಜನುಮದ ಜೋಡಿಗಳು. ಹುಟ್ಟಿದ್ದೇ ನಾವಿಬ್ಬರು ಒಂದಾಗಿ ಬಾಳೋದಕ್ಕೆ ಅಂತ ಪ್ರೀತಿಸಿ ಮದುವೆಯಾದವರು ದುರಂತ ಅಂತ್ಯ ಕಂಡಿದ್ದಾರೆ. ಭಗವಂತನ ಮೋಸದಾಟಕ್ಕೆ ಗಂಡ ಹೆಂಡತಿ ಇಬ್ಬರು ಒಂದೇ ದಿನ ಸಾವಿನ ಮನೆಯ ಕದ ತಟ್ಟಿದ್ದಾರೆ. ಆಕ್ಸಿಡೆಂಟ್ ಆಗಿ ಗಂಡ ಸಾವನ್ನಪ್ಪಿದ್ದಾನೆ ಅನ್ನೋ ಸುದ್ದಿ ಗೊತ್ತಾಗ್ತಿದ್ದಂತೆ ನೇಣಿನ ಕುಣಿಕೆ ಏರಿದ್ದಾಳೆ.
ಅಕ್ಕನ ಮನೆಯ ಹಬ್ಬಕ್ಕೆ ಹೋಗ್ತಿದ್ದವ ಸೇರಿದ್ದು ಮಸಣ. ಗಂಡನ ಬಟ್ಟೆಯನ್ನೇ ಹಾಕೊಂಡು ನೇಣಿಗೇರಿದ್ಲು ಪತ್ನಿ. ಇವರಿಬ್ಬರ ಪ್ರೀತಿ ಕಂಡು ಆ ದೇವರಿಗೂ ಅಸೂಹೆ ಹುಟ್ಟಿತ್ತೋ ಏನೋ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಸುತ್ತ ಗ್ರಾಮದ ಮಂಜುನಾಥ್ ಕೂಲಿ ನಾಲಿ ಮಾಡಿಕೊಂಡು ಜೀವನ ನಡೆಸ್ತಿದ್ದ. 3 ವರ್ಷಗಳ ಹಿಂದೆ ಮೈಸೂರು ಮೂಲದ ಅಮೃತ ಅನ್ನೋ ಯುವತಿ ಫೇಸ್ಬುಕ್ನಲ್ಲಿ ಪರಿಚಯ ಆಗಿದ್ಲು. ಇದೇ ಸ್ನೇಹ ಪ್ರೀತಿಗೆ ತಿರುಗೋದಕ್ಕೆ ತುಂಬಾ ಸಮಯ ತಗೊಳ್ಳೇ ಇಲ್ಲ. ಯಾವಾಗ ಬಿಟ್ಟಿರಲಾರದಷ್ಟು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು. ಮದುವೆ ಆಗೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಆದ್ರೆ ಹೆಣ್ಣು ಹೆತ್ತವರು ಮಾತ್ರ ಒಪ್ಪಿರ್ಲಿಲ್ಲ. ಹೀಗಾಗಿ ಹಠಕ್ಕೆ ಬಿದ್ದು ಮದುವೆಯಾಗಿದ್ರು. ತಾಯಿ ಮನೆ ಬಿಟ್ಟು ಬಂದ ಅಮೃತಾಗೆ ಗಂಡನೇ ಸರ್ವಸ್ವವಾಗಿದ್ದ. ಇವರಿಬ್ಬರ ಜೋಡಿ ನೋಡಿ ಊರೇ ಕೊಂಡಾಡ್ತಿತ್ತು. ಆದ್ರೆ ಆ ಭಗವಂತನಿಗೆ ಮಾತ್ರ ಸಹಿಸಿಕೊಳ್ಳೋದಕ್ಕೆ ಆಗ್ಲಿಲ್ಲ ಅನ್ಸತ್ತೆ. ಮದುವೆಯಾದ 3 ವರ್ಷಕ್ಕೆ ಗಂಡ ಹೆಂಡತಿಯನ್ನ ಮಸಣ ಸೇರಿಸಿದ್ದಾನೆ.
ಅಮೃತ ಇವಳು ಫೇಸ್ಬುಕ್ ಮೂಲಕ ಕಾಂಟ್ಯಾಕ್ಟ್ ಆಗಿ ಲವ್ ಆಗುತ್ತೆ. 3ರಿಂದ 4 ವರ್ಷ ಕಂಟಿನ್ಯೂ ಲವ್ ಮಾಡ್ತಾರೆ. ಲವ್ ಆದ್ರ ಮೇಲೆ ಮದುವೆನೂ ಆಗುತ್ತೆ. ಸುತ್ತ ಗ್ರಾಮದಲ್ಲೇ ವಾಸವಾಗಿದ್ದರು. ತುಂಬ ಒಳ್ಳೆ ಹುಡುಗ, ಹಾರ್ಡ್ ವರ್ಕರು, ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದ ಇವನು.
ಮಂಜುನಾಥ್ನ ಅಕ್ಕನ ಊರಿನಲ್ಲಿ ಏನೋ ಜಾತ್ರೆ ಇತ್ತಂತೆ. ಹೀಗಾಗಿ ಹೋಗ್ಬರ್ತೀನಿ ಅಂತ ಹೆಂಡ್ತಿಗೆ ಹೇಳಿ ಶಿಕಾರಿಪುರಕ್ಕೆ ಹೊರಟಿದ್ದ. ಅದೇ ಕೊನೆ, ಮತ್ತೆಂದು ಹೆಂಡತಿಗೆ ಮುಖ ತೋರಿಸಲೇ ಇಲ್ಲ, ಒಂದು ಮಾತು ಆಡ್ಲಿಲ್ಲ. ರಸ್ತೆ ಅಪಘಾತದಲ್ಲಿ ಹೊಸ ವರ್ಷದ ಹಿಂದಿನ ದಿನ ದುರಂತ ಅಂತ್ಯ ಕಂಡಿದ್ದಾನೆ. ಯಾವಾಗ ಈ ವಿಷಯ ಅಮೃತಾಗೆ ಗೊತ್ತಾಯ್ತೋ ಅಲ್ಲೇ ಕುಸಿದು ಹೋಗಿದ್ದಾಳೆ. ನೋವಲ್ಲು ಮಾವನಿಗೆ ಒಂದು ಗ್ಲಾಸ್ ಟೀ ಮಾಡಿಕೊಟ್ಟು ರೂಮ್ ಸೇರ್ಕೊಂಡಿದ್ದಾಳೆ. ಗಂಡನ ಪ್ಯಾಂಟ್ ಶರ್ಟ್ ಹಾಕೊಂಡು ನೇಣಿನ ಕುಣಿಕೆ ಏರಿದ್ದಾಳೆ. ನೀನಿಲ್ಲದ ಬಾಳು ನನಗೆ ಬೇಡ ಅಂತ ಗಂಡನ ಸಾವಿನ ಬೆನ್ನಲ್ಲೇ ತಾನೂ ಚಿತೆ ಏರಿದ್ದಾಳೆ. ಗಂಡ ಹೆಂಡತಿ ಅದೆಷ್ಟು ಪ್ರೀತಿ ಮಾಡ್ತಿದ್ರು ಅಂದ್ರೆ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯವಿಲ್ಲ. ನನ್ನನ್ನೇ ನಂಬಿ ಬಂದವಳಿಗೆ ಸಣ್ಣದೊಂದು ಕಷ್ಟವೂ ಬರಬಾರದು ಅಂತ ಹತ್ತಾರು ಕೆಲಸ ಮಾಡ್ತಿದ್ದ. ಊರೂರಿಗೆ ಹೋಗಿ ಕೂಲಿ ನಾಲಿ ಮಾಡಿ ಬರ್ತಿದ್ದ. ಆದ್ರೆ ಆ ಭಗವಂತ ಮಾತ್ರ ಮೋಸದಾಟವಾಡಿಬಿಟ್ಟ. ಬದುಕಿದ್ರು ಒಟ್ಟಿಗೆ, ಸತ್ರು ಒಟ್ಟಿಗೆ ಅಂತಿದ್ದವರು ಸಾವಲ್ಲೂ ಒಂದಾಗಿದ್ದಾರೆ. ವಿನಯ್ ಪುರದಾಳು, News18 Shivamogga.
ಕಲಬುರಗಿಯಲ್ಲಿ ಹನಿ ಟ್ರ್ಯಾಪ್ ದಂಧೆ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಇಷ್ಟು ದಿನ ಉದ್ಯಮಿಗಳಿಗೆ ಗಾಳ ಹಾಕ್ತಿದ್ದವರು ಪೊಲೀಸಪ್ಪನಿಗೆ ಖೆಡ್ಡ ತೋಡಿದ್ದಾರೆ. ಸುಂದರಿ ಆಸೆಗೆ ಬಿದ್ದವ 8 ಲಕ್ಷ ಕಳ್ಕೊಂಡಿದ್ದಲ್ಲದೆ ಕಂಬಿ ಹಿಂದೆ ಸೇರಿದ್ದಾನೆ.
ಸುಂದರಿ ಹನಿ ಟ್ರ್ಯಾಪ್ಗೆ ಬಿದ್ದ ಪೊಲೀಸಪ್ಪ, ಮಾಯಾಂಗಿನಿ ಮೋಡಿ ಲೈಫು ಬರ್ಬಾದ್. ಕೆಲ ಹೆಣ್ಮಕ್ಕಳೇ ಹಾಗೆ, ಕಣ್ಣಲ್ಲೇ ಕೋಲ್ಮಿಂಚು ಹರಿಸೋ ಮಾಯಾವಿ. ಹೆಣ್ಣಿಗೆ ಸಂಸಾರ ನಡೆಸೋದು ಗೊತ್ತು, ಸಂಸಾರ ಸರ್ವನಾಶ ಮಾಡೋದು ಗೊತ್ತು. ಇದೇ ಹೆಣ್ಣಿನ ಹುಚ್ಚಿಗೆ ಬಿದ್ದವರು ಬರ್ಬಾದಾಗಿ ಹೋಗಿದ್ದಾರೆ. ಇದೂ ಸಹ ಅಂಥದ್ದೇ ಕತೆ. ಸುಂದರಿಯ ಹನಿಟ್ರ್ಯಾಪ್ ಬಲೆಗೆ ಬಿದ್ದ ಪೊಲೀಸಪ್ಪ ವಿಲವಿಲ ಅಂತ ಒದ್ದಾಡಿ ಹೋಗಿದ್ದಾನೆ. ಕಾರಲ್ಲಿ ಕೂತ್ಕೊಂಡು ಸಣ್ಣದೊಂದು ಸ್ಮೈಲ್ ಕೊಟ್ಕೊಂಡು ಗರಿಗರೀ ನೋಟು ಇಸ್ಕೊಳ್ತಿದ್ದಾಳಲ್ಲ, ಇವಳೇ ಈ ಸ್ಟೋರಿಯ ಖಳನಾಯಕಿ, ಅರ್ಥಾತ್ ಮದನ ಮನೋಹರಿ. ಹೆಸರು ಪೂಜಾ ಡೊಂಗರ್ಗಾವಂತ. ತನ್ನ ಎಂಟಾಣೆ ಸೌಂದರ್ಯವನ್ನೇ ಬಂಡವಾಳ ಮಾಡಿಕೊಂಡವಳು ಕಣ್ಣಲ್ಲೇ ಗಿರಿಗಿಟ್ಲೆ ಹೊಡೆಸ್ತಿದ್ಲು. ಈಕೆಯ ಹುಚ್ಚಿಗೆ ಬಿದ್ದವನೇ ಕಲಬುರಗಿಯ ಸೆನ್ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಗುರುನಾಥ್. ಈಕೆ ಅಂತೆಂಥವಳಲ್ಲ, ಐನಾತಿ ಲೇಡಿ ಅನ್ನೋದು ಗೊತ್ತಿದ್ರೂ ಬ್ಯೂಟಿಯ ಕಣ್ಣೋಟಕ್ಕೆ ಬಿದ್ದು ವಿಲವಿಲ ಅಂತ ಒದ್ದಾಡುತ್ತಿದ್ದಾನೆ. ಈಕೆ ಮೇಲಿದ್ದ ಹಳೆ ಹನಿ ಟ್ರ್ಯಾಪ್ ಕೇಸ್ ವಿಚಾರವಾಗಿ ನೋಟಿಸ್ ಕೊಡೋಕೆ ಹೋಗಿದ್ದವ ಸುಂದರಿ ನೋಡ್ತಿದ್ದಂತೆ ಮರುಳಾಗಿ ಹೋಗಿದ್ದ. ಯಾವಾಗ ಪೂಜಾ ಫಲ ಕೊಟ್ಲೋ ಇಬ್ರೂ ಮೈಮರೆತು ಹೋಗಿದ್ರು. ಆಗಲೇ ನೋಡಿ ಈಕೆಯ ನಸುಗುನ್ನಿಯಾಟ ಶುರುವಾಗಿದ್ದು. ಬ್ಯೂಟಿಯ ತೋಳತೆಕ್ಕಿಗೆ ಬಿದ್ದವ ಹತ್ತಾರು ಆಂಗಲ್ನಲ್ಲಿ ಪೋಸ್ ಕೊಟ್ಟಿದ್ದ. ಆಂಟಿಯ ಮೋಹದ ಮತ್ತಲ್ಲಿ ಬಲೆಗೆ ಬೀಳುತ್ತಿದ್ದೀನಿ ಅನ್ನೋದನ್ನೇ ಮರೆತು ಹೋಗಿದ್ದ. ಯಾವಾಗ ಆಂಗಲ್ ಬೈ ಆಂಗಲ್ ಫೋಟೋಗಳು ಸರಿಯಾದ್ವೋ ಖತರ್ನಾಕ್ ಪೂಜಾ ಅಸಲಿ ಆಟ ಶುರು ಮಾಡಿದ್ದಾಳೆ. 15 ಲಕ್ಷ ಕೊಟ್ರೆ ಸರಿ, ಇಲ್ಲದಿದ್ರೆ ಎಲ್ಲಾ ಫೋಟೋಸ್ ಲೀಕ್ ಮಾಡ್ತೀನಿ ಅಂದಿದ್ಲು. ಇದರಿಂದ ಬೆಚ್ಚಿ ಬೆದರಿದ ಪೇದೆ ಪತ್ನಿಯೇ 8 ಲಕ್ಷ ಕೊಟ್ಟಿದ್ಲು. ಹಣದ ರುಚಿ ನೋಡ್ತಿದ್ದಂತೆ ಮತ್ತೆ ಡಿಮ್ಯಾಂಡ್ ಮಾಡುವುದಕ್ಕೆ ಶುರು ಮಾಡಿದ್ದಾಳೆ. ಇದರಿಂದ ಕೆರಳಿದ ಕಾನ್ಸ್ಟೇಬಲ್ ಪತ್ನಿ ಅಟ್ರಾಸಿಟಿ ಪ್ರಕರಣ ದಾಖಲಿಸಿದ್ದಾರೆ. ಅತ್ತ ಪೂಜಾ ಕೂಡ ಪೇದೆ ಮೇಲೆ ರೇಪ್ ಕೇಸ್ ದಾಖಲಿಸಿದ್ದಾಳೆ. ಹೀಗಾಗಿ ಕಾನ್ಸ್ಟೇಬಲ್ ಗುರುನಾಥನನ್ನ ಕಂಬಿ ಹಿಂದೆ ತಳ್ಳಲಾಗಿದೆ. ಒಟ್ನಲ್ಲಿ ದಂಧೆ ಮಾಡೋರಿಗೆ ಹೆಡೆಮುರಿ ಕಟ್ಟಬೇಕಿದ್ದ ಪೊಲೀಸಪ್ಪ ಪಂಕ್ಚರ್ ಆಗಿದ್ದು, ಹುಡುಗಿ ಆಸೆಗೆ ಬಿದ್ದವ ಲಕ್ಷ ಲಕ್ಷ ಕಳ್ಕೊಂಡು ಕಂಬಿ ಹಿಂದೆ ಸೇರಿದ್ದು ಮಾತ್ರ ದುರಂತ. ಅರುಣ್ ಕುಮಾರ್ ಕದಂ, News18, Kalaburagi.
ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ರಸ್ತೆ ನಾಮಕರಣ ರಾಜಕೀಯ ಧಗಧಗಿಸ್ತಾ ಇದೆ. ಸಿದ್ದರಾಮಯ್ಯ ಹೆಸರಿಡಬೇಕು ಅನ್ನೋದು ಮುನ್ನೆಲೆಗೆ ಬರ್ತಾ ಇದ್ದಂತೆ ದೊಡ್ಡ ಹೈ ಡ್ರಾಮಾವೇ ನಡೀತಾ ಇದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಸಾಂಸ್ಕೃತಿಕ ನಗರಿಯಲ್ಲಿ ರಸ್ತೆ ರಾಜಕೀಯ, ಪ್ರಿನ್ಸೆಸ್ ವರ್ಸಸ್ ಸಿದ್ದರಾಮಯ್ಯ ನಾಮಕರಣ ಕದನ. ಮೂಡ ಹಗರಣದ ವಿಷಯವಾಗಿ ದೊಡ್ಡ ಸುದ್ದಿಯಾಗಿದ್ದ ಮೈಸೂರಲ್ಲೀಗ ರಸ್ತೆ ನಾಮಕರಣದ ಕದನ ಜೋರಾಗಿದೆ. ಸಿದ್ದರಾಮಯ್ಯ ಹೆಸರಿಡೋದಕ್ಕೆ ಪಾಲಿಕೆ ಮುಂದಾಗ್ತಿದ್ದಂತೆ ಹೋರಾಟಗಾರರು ಸಿಡಿದೆದ್ದಿದ್ದಾರೆ. ನಿನ್ನೆಯಷ್ಟೇ ಪ್ರಿನ್ಸೆಸ್ ಅಂತ ಬೋರ್ಡ್ ಹಾಕಿ ಹೋದವರಿಗೆ ರಾತ್ರೋರಾತ್ರಿ ಶಾಕ್ ಆಗಿದೆ.
ಮೈಸೂರಿನ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಹೆಸರಿಡುವ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ನಿನ್ನೆಯಷ್ಟೇ ಕೆಲ ಹೋರಾಟಗಾರರು ಆಕಾಶವಾಣಿ ಎದುರಿನ ವಿವೇಕಾನಂದ ಪಾರ್ಕ್ ಬಳಿಯಿರೋ ರಸ್ತೆಗೆ ಪ್ರಿನ್ಸೆಸ್ ಅಂತ ಬೋರ್ಡ್ ಹಾಕಿ ಪೂಜೆ ಮಾಡಿದ್ರು. ಇದು ಇತಿಹಾಸ ಪ್ರಸಿದ್ಧ ಪ್ರಿನ್ಸೆಸ್ ರಸ್ತೆ, ಯಾವುದೇ ಕಾರಣಕ್ಕೂ ಸಿಎಂ ಹೆಸರು ಇಡಬಾರ್ದು ಅಂತ ಆಕ್ರೋಶ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ಪಾಲಿಕೆ ಅಧಿಕಾರಿಗಳು ಮಂಗಮಾಯ ಮಾಡಿದ್ದಾರೆ. ಕತ್ತಲು ಆವರಿಸಿದ್ದಂತೆ ಪ್ರಿನ್ಸೆಸ್ ರಸ್ತೆ ಅಂತ ಹಾಕಿದ್ದ ಬೋರ್ಡನ್ನ ತೆರವುಗೊಳಿಸಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಹೋರಾಟಗಾರರ ನಿಯೋಗ ಪಾಲಿಕೆಗೆ ಭೇಟಿ ನೀಡಿ ಒಂದಿಷ್ಟು ದಾಖಲೆ ಕೊಟ್ಟು ಬಂದಿದ್ದಾರೆ. 1948ರಲ್ಲೇ ಮಿರ್ಜಾ ಇಸ್ಮಾಯಿಲ್ ಸಂಬಂಧಿಗೆ ಪತ್ರ ಬರೆದಿದ್ದರು. ಈ ರಸ್ತೆಯಲ್ಲಿ ಅನೇಕ ಮಹನೀಯರು ವಾಸವಿದ್ರು. ಅಂದೇ ಪ್ರಿನ್ಸೆಸ್ ರಸ್ತೆ ಅಂತ ನಾಮಕರಣ ಮಾಡಿದ್ದಾರೆ. ಒಂದ್ ವೇಳೆ ಹೆಸರು ಬದಲಿಸಿದ್ದೇ ಆದ್ರೆ ಕಾನೂನು ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಈ ಹಗರಣಗಳು, ವಾದ ವಿವಾದಗಳು ಬೇಡ ಅಂತ ಅವರ ಹತ್ರನೂ ಮಾತಾಡ್ತೀವಿ. ಬಹುಶಃ ನಮಗಿರೋ ವಿಶ್ವಾಸದಲ್ಲಿ ಅವರೇ ಇದನ್ನು ಬೇಡ, ನಾನು ಹೆಸರಿಡೋದು ಬೇಡ ಅಂತ ಹೇಳುವಂಥ ಪರಿಸ್ಥಿತಿ ಬರುತ್ತೆ.
ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ನಮ್ಮ ಮನವಿಯನ್ನು ದಾಖಲಾತಿಯನ್ನು ಪರಿಗಣಿಸದೆ ಏಕಪಕ್ಷೀಯವಾಗಿ ನಡ್ಕೊಂಡ್ರೆ ಅನಿವಾರ್ಯವಾಗಿ ನಾವು ನ್ಯಾಯಾಲಯಕ್ಕೆ ಹೋಗೋದಂತೂ ಖಚಿತ.
ಇದೆಲ್ಲದರ ನಡುವೆ ಸುದ್ದಿಗೋಷ್ಠಿ ನಡೆಸಿದ ಎಂಎಲ್ಸಿ ಎಚ್ ವಿಶ್ವನಾಥ್ ಯಾವುದೇ ಕಾರಣಕ್ಕೂ ಹೆಸರು ಬದಲಿಸಬಾರದು, ಸಿಎಂ ಸಿದ್ದರಾಮಯ್ಯರ ಹೆಸರನ್ನ ಅವರ ಬೆಂಬಲಿಗರೇ ಬೀದಿಗೆ ತಂದು ನಿಲ್ಲಿಸಿದ್ದಾರೆ ಅಂತ ಕಿಡಿಕಾರಿದ್ರು.
ಸಿದ್ದರಾಮಯ್ಯನವರೇ, ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಒಬ್ಬ ಸ್ನೇಹಿತನಾಗಿ, ಆ ರಸ್ತೆಗೆ ಹೆಸರಿಟ್ಕೊಂಡು ಏನು ಮಾಡ್ತೀರಿ ನೀವು? ಯಾರು ಆ ರೀತಿ ನೀವು ಹೇಳಬೇಕೇ ಬೇಡ್ರೆ, ಯಾರು ಯಾಕಪ್ಪ ಇದೆಲ್ಲ ಅಂತ.
ಇನ್ನು ಇತಿಹಾಸಕಾರ ಧರ್ಮೇಂದ್ರ ಅವರು ಪ್ರಿನ್ಸೆಸ್ ರಸ್ತೆಗೆ ಸಂಬಂಧಿಸಿದ ಒಂದಿಷ್ಟು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಬಹಳ ವರ್ಷಗಳಿಂದ ಪ್ರಿನ್ಸೆಸ್ ರಸ್ತೆ ಅಂತಾನೇ ಇರೋದು, ನೀವು ನಾಮಫಲಕ ಹಾಕಿಲ್ಲ ಅಂದ್ರೆ ಅದು ನಿಮ್ಮ ಕಿಡಿಗೇಡಿತನ ಅಂತ ದಾಖಲೆ ಸಮೇತ ಆಕ್ರೋಶ ಹೊರಹಾಕಿದ್ದಾರೆ.
ಕೇಂದ್ರ ಸರ್ಕಾರದವರೇ Department of Survey Mysuru tour map ಮಾಡಿ ಅದರಲ್ಲಿ ಪ್ರಿನ್ಸೆಸ್ ರಸ್ತೆ ಮೆನ್ಷನ್ ಮಾಡಿದ್ದಾರೆ. ನೋಡಿ, ನಾವು ಮೈಸೂರು ಜನ, ನೀವು ಅದನ್ನ ಬೋರ್ಡಲ್ಲಿ ಹೆಸರು ಚೇಂಜ್ ಮಾಡಿದ್ರೆ ನಮ್ಮ ಹೃದಯದಿಂದ ಚೇಂಜ್ ಮಾಡೋಕ್ಕಾಗತ್ತೇನ್ರಿ? ಆಗಲ್ಲ. ನಾವು ಈ ಉಸಿರಿರೋವರೆಗೂ ನಾವು ಪ್ರಿನ್ಸೆಸ್ ರಸ್ತೆ ಅಂತಾನೆ ಅದನ್ನು ಕರೆಯೋದು.
ಒಟ್ನಲ್ಲಿ ಮೈಸೂರು ಅಂಗಳದಲ್ಲೀಗ ನಾಮಕರಣ ಕುಸ್ತಿ ಶುರುವಾಗಿದ್ದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಜ್ಞಾನಯೋಗಿ ಸಿದ್ದೇಶ್ವರ ಶ್ರೀಗಳು ನಮ್ಮ ನಿಮ್ಮನ್ನೆಲ್ಲ ಅಗಲಿ 2 ವರ್ಷವೇ ಕಳೆದು ಹೋಯಿತು. ಹೀಗಾಗಿ ಜ್ಞಾನ ಯೋಗಾಶ್ರಮದಲ್ಲಿ ಇವತ್ತು ಭಕ್ತರ ದಂಡೆ ಸೇರಿತ್ತು. ಕಾಯಕ ಯೋಗಿಗೆ ಗುರು ನಮನ ಸಲ್ಲಿಸಿ ಪುನೀತರಾಗಿದ್ದಾರೆ.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಸಂತ.
ನಡೆದಾಡುವ ದೇವರು, ಜ್ಞಾನಯೋಗಿ, ಕಾಯಕ ಯೋಗಿ, ಶತಮಾನದ ಸಂತ, ಸರಳತೆಯ ಸಂತ ವಿಜಯಪುರದ ವಿರಾಗಿ ಸಿದ್ದೇಶ್ವರ ಶ್ರೀಗಳು ಲಿಂಗೈಕ್ಯರಾಗಿ 2 ವರ್ಷವೇ ಕಳೆದೋಯ್ತು. ಕೋಟ್ಯಾಂತರ ಭಕ್ತರ ಪಾಲಿನ ಆರಾಧ್ಯ ದೈವವಾಗಿದ್ದ ಸಿದ್ದೇಶ್ವರ ಶ್ರೀಗಳು ತಮ್ಮ ಪ್ರವಚನದ ಮೂಲಕವೇ ಅದೆಷ್ಟೋ ಜನರಿಗೆ ದಾರಿದೀಪವಾಗಿದ್ರು. ಇಂತಹ ಮಹಾನ್ ಚೇತನವನ್ನ ಕಳ್ಕೊಂಡು ಇಂದಿಗೆ 2 ವರ್ಷ. ಹೀಗಾಗಿ ಜ್ಞಾನ ಯೋಗಾಶ್ರಮದಲ್ಲಿ ಗುರುನಮನ ಸಲ್ಲಿಸಲಾಯಿತು. ಸಿದ್ದೇಶ್ವರ ಶ್ರೀಗಳಿಗೆ ಇಂತಹ ಭಕ್ತರು ಇರಲಿಲ್ಲ ಅಂತಿಲ್ಲ. ರಾಜಕೀಯ ನಾಯಕರಿಂದ ಹಿಡಿದು ದೊಡ್ಡ ದೊಡ್ಡವರೆಲ್ಲ ಶ್ರೀಗಳನ್ನ ಆರಾಧಿಸುತ್ತಿದ್ರು. ಹೀಗಾಗಿಯೇ ಇವತ್ತು ಗುರುನಮನ ಕಾರ್ಯಕ್ರಮಕ್ಕೆ ಭಕ್ತರ ದಂಡೆ ಹರಿದು ಬಂದಿತ್ತು. ಮೇಘಾಲಯದ ರಾಜ್ಯಪಾಲ ಸಿಎಚ್ ವಿಜಯಶಂಕರ್, ಸಚಿವ ಶಿವಾನಂದ ಪಾಟೀಲ್ ಜೊತೆ ಹಲವಾರು ಮಠಾಧೀಶರು ಆಗಮಿಸಿದ್ರು. ಗದ್ದುಗೆಗೆ ಪೂಜೆ ಬಳಿಕ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ 20 ಕೃತಿಗಳನ್ನ ಬಿಡುಗಡೆ ಮಾಡಿದ್ರು.
ಅಪ್ಪುಗಳು ಬಯಲಲ್ಲಿ ಬಯಲಾಗಿದ್ದಾರೆ, ಅವರು ಹೋಗಿಲ್ಲ, ನಮ್ಮೆಲ್ಲರ ಮನದಲ್ಲಿ ನೆಲೆಸಿದ್ದಾರೆ. ಆಶ್ರಮದ ಪವಿತ್ರ ಸ್ಥಾನದಲ್ಲಿ ಅವರ ಶಕ್ತಿ ಅಗಾಧವಾಗಿದೆ. ನಾವೆಲ್ಲರೂ ಅವರ ಕೃಪೆಗೆ ಪಾತ್ರ ಆಗೋಣ ಅನ್ನೋಂಥ ಮಾತನ್ನು ಹೇಳಿ ಎಲ್ಲ ಜನರು, ನಾಡಿನ ಪೂಜ್ಯರು, ಗಣ್ಯ ವ್ಯಕ್ತಿಗಳಿಗೂ ಯಾವತ್ತೂ ನಾವು ಆಶ್ರಮ ಸದಾ ಅವರನ್ನು ಸ್ವಾಗತ ಮಾಡಿ ಅವರನ್ನು ನಾವೆಲ್ಲರೂ ಗೌರವ, ಪ್ರೀತಿ, ಭಕ್ತಿಯಿಂದ ಕಾಣೋಣ ಗುರುದೇವರನ್ನ ತಿಳ್ಕೊಂಡು ನನ್ನ ಮಾತು.
ಅನ್ನವಾಗಿ ಬರ್ತಾನ ದೇವರು, ನೀರಾಗಿ ಸುರಿತಾನ ದೇವರು, ಹೊಳೆಯಾಗಿ ಹರಿತಾನ ದೇವರು, ಒಳಗೆ ಜ್ಞಾನದ ಜ್ಯೋತಿಯಾಗಿ ಮಿನುಗ್ತಾನ ದೇವರು.
ಈ ಮಾತಿನಂತೆಯೇ ಬದುಕಿದವರು ಸಿದ್ದೇಶ್ವರ ಶ್ರೀಗಳು. ಬಿಳಿ ಪಂಚೆ, ಬಿಳಿ ಅಂಗಿಯ ಮಹಾಮಹಿಮನ ಸರಳತೆಗೆ ಮಾರು ಹೋಗದವರೇ ಇರಲಿಲ್ಲ. ಕಿಸೆಯಿಲ್ಲದ ಅಂಗಿ ತೊಟ್ಟು ಯಾವುದಕ್ಕೂ ಆಸೆ ಪಡದೆ ಬದುಕಿದಂತಹ ಜ್ಞಾನ ಯೋಗಿಯ ದರ್ಶನಕ್ಕೆ ಭಕ್ತರ ದಂಡೆ ಸೇರಿತ್ತು.
ಕೇವಲ ಗುರುವಿನ ಸ್ಥಾನ ಮಾತ್ರ ಸಿದ್ದೇಶ್ವರ ಶ್ರೀಗಳು ತುಂಬಿಲ್ಲ, ತಾಯಿ ತೋರುವಂಥ ಪ್ರೀತಿ ಮಮತೆಯನ್ನು ಕೂಡ ತೋರಿದಂಥ ಒಂದು ಸಂತ ಮಹನೀಯ ಯಾರು ಅಂತೇಳಿ ಕೇಳೋದಾದರೆ ಅದಕ್ಕೆ ಪರ್ಯಾಯವಾಗಿ ಹೇಳುವಂಥ ಒಂದೇ ಒಂದು ಹೆಸರು ಸಿದ್ದೇಶ್ವರ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು.
ಒಟ್ನಲ್ಲಿ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಪಡೆದಿದ್ದ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಲಿಂಗೈಕ್ಯರಾಗಿ 2 ವರ್ಷವೇ ಕಳೆದೋಯ್ತು. ಆದರೆ ಭಕ್ತರ ಪಾಲಿಗೆ ಎಂದೆಂದಿಗೂ ಅಜರಾಮರ. ಗುರುರಾಜ್, News18 Vijayapura.
Mulbagal ನಗರಸಭೆಯಲ್ಲಿ ಮೇಡಂಗಿಂತ ಸಾಹೇಬ್ರ ಕಾರುಬಾರೇ ಜೋರಾಗಿದೆ. ಹೆಂಡತಿ ಹೆಸರಲ್ಲಿ ಗಂಡನೇ ದರ್ಬಾರ್ ಮಾಡ್ತಿದ್ದಾನೆ. ಅಧ್ಯಕ್ಷೆಯ ಸಹಿ ಬೇಕು ಅಂದ್ರೆ ಮೊದಲು ಈತನ ಬಳಿಯೇ ಹೋಗ್ಬೇಕಂತೆ. ಹೆಂಡತಿ ನಗರಸಭೆ ಅಧ್ಯಕ್ಷೆಯಾದ್ರೂ ಗಂಡನದ್ದೇ ದರ್ಬಾರ್. ಹೆಂಡತಿ ಪಕ್ಕದಲ್ಲೇ ತನಗೊಂದು ಸೀಟ್ ಫಿಕ್ಸ್ ಮಾಡ್ಕೊಂಡು ಫುಲ್ ದರ್ಬಾರ್ ಮಾಡ್ತಿದ್ದಾರೆ. ಮೇಡಂ ಹತ್ತಿರ ಫೈಲ್ ಹೋಗೋದಕ್ಕೂ ಮೊದಲು ಈ ಸಾಹೇಬ್ರನ್ನ ಕಂಡೇ ಹೋಗ್ಬೇಕು, ಆಮೇಲೆಯೇ ಏನಿದ್ರೂ ಫೈಲ್ ಮೂವ್ ಆಗೋದು.
ತೀರ್ಮಾನ ತಪ್ಪಾಗ್ತೈತೆ.
ಹೆಂಡತಿ ಅಧ್ಯಕ್ಷೆ, ಗಂಡನದ್ದೇ ದರ್ಬಾರ್. ಅಮಾನುಲ್ಲಾ ಹುಂ ಅಂದ್ರಷ್ಟೇ ಮುಂದ್ ಹೋಗುತ್ತೆ ಫೈಲ್. ಕೋಲಾರದ ಮುಳಬಾಗಿಲಿನ ನಗರಸಭೆ ಕಚೇರಿಗೆ ಕೆಲ ತಿಂಗಳ ಹಿಂದಷ್ಟೇ ನೂತನ ಅಧ್ಯಕ್ಷರಾಗಿ ಶಬಾನಾ ಬೇಗಂ ಪಟ್ಟಕ್ಕೇರಿದ್ರು. ಅಂದಿನಿಂದ ಶಬಾನಾ ಮೇಡಂ ಬದಲಾಗಿ ಅವರ ಪತಿ ಅಮಾನುಲ್ಲರದ್ದೇ ಕಾರುಬಾರು ಶುರುವಾಗಿದೆ. ಯಾವುದೇ ಕೆಲಸವಿದ್ರೂ ಸಹಿ ಹಾಕೋದಕ್ಕೆ ಹೆಂಡತಿ, ಫೈಲ್ ಮೂವ್ ಮಾಡೋದಕ್ಕೆ ಗಂಡ ಎನ್ನುವಂತಾಗಿದೆ. ಪ್ರತಿದಿನ ಪತ್ನಿ ಜೊತೆಗೆ ಬರೋ ಅಮಾನುಲ್ಲಾ ಶಬಾನಾ ಬೇಗಂ ಅವರ ಕುರ್ಚಿ ಪಕ್ಕದಲ್ಲೇ ತಮಗೂ ಒಂದು ಕುರ್ಚಿ ರಿಸರ್ವ್ ಮಾಡ್ಕೊಂಡಿದ್ದಾರೆ. ಯಾರೇ ಅಧ್ಯಕ್ಷರ ರೂಮ್ಗೆ ಬಂದ್ರು ಮೊದಲು ದೊಡ್ಡ ಸಾಹೇಬ್ರನ್ನೇ ಕಾಣಬೇಕು. ಈ ಬಗ್ಗೆ News18 reality check ಮಾಡಿದ್ದು, News18 ಕ್ಯಾಮೆರಾದಲ್ಲಿ ಅಧ್ಯಕ್ಷೆ ಗಂಡನ ಕಾರುಬಾರು ಬಟಾ ಬಯಲಾಗಿದೆ.
ಅಧ್ಯಕ್ಷರಿಲ್ಲ? ಅಧ್ಯಕ್ಷರಿಲ್ಲ?
ಅವರೇ.
ಅಧ್ಯಕ್ಷರು ಅವರೇನಾ?
ಹ್ಞೂ, ಅವರ ಮಿಸ್ಸಸ್ಸು.
ಮಿಸ್ಸಸ್ ಅವರಿದ್ದಾರಾ?
ಹ್ಞೂ, ಬಂದು ಹೋದ್ರು ಅವರು.
ಬಂದೋದ್ರಾ? ಏನು ಸೈನ್ ಬೇಕು ಅಂದ್ರೆ ಸೈನ್ ಹಾಕ್ತಾರಾ ಅವರು?
ಇಲ್ಲ ಇಲ್ಲ, ಅವರೇ ಹಾಕ್ಬೇಕು.
ಅವರೇ ಹಾಕ್ಬೇಕಾ? ಲೈಸೆನ್ಸ್ ಬೇಕಾಗಿತ್ತು, ಲೈಸೆನ್ಸ್ ಒಂದು ಬೇಕಾಗಿತ್ತು ಮನೆ ಡೆಮಾಲಿಷನ್ ಮಾಡೋಕ್ಕೆ. ಇವ್ರು ಕೇಳಿದ್ರೆ ಕೊಡ್ತಾರಾ ಇವರೇ?
ಇವರಲ್ಲ ಇವರಲ್ಲ, ಅಲ್ಲಿ ಮೇಲೆ ಇನ್ಸ್ಟ್ರಕ್ಷನ್ ಕೊಡಬೇಕು ಅಲ್ಲಿ.
ಅವ್ರು ಕೊಡ್ತಾರಾ?
ಹ್ಞೂ.
ಮಹಿಳಾ ಮೀಸಲಾತಿಯಡಿ ಮಹಿಳೆಯರ ಸಬಲೀಕರಣಕ್ಕಾಗಿ ಶಬಾನಾ ಅವರಿಗೆ ಪಟ್ಟ ಕಟ್ಟಲಾಗಿದೆ. ಆದ್ರೆ ಅದ್ ಹೇಗೆ ಯೂಸ್ ಆಗ್ತಿದೆ ನೋಡಿ. ಅಧ್ಯಕ್ಷರು ಇರ್ಲಿ ಬಿಡ್ಲಿ, ಅಮಾನುಲ್ಲಾ ಮಾತ್ರ ಹೆಂಡತಿ ಚೇಂಬರ್ನಲ್ಲಿ ಡೈಲಿ ಇದ್ದೇ ಇರ್ತಾರೆ. ಕಾಂಗ್ರೆಸ್ನ ತಾಲೂಕು ಬ್ಲಾಕ್ ಅಧ್ಯಕ್ಷರಾಗಿರೋ ಈತನಿಗೂ ನಗರಸಭೆಗೂ ಸಂಬಂಧವೇ ಇಲ್ಲ. ಆದ್ರೂ ಹೆಂಡತಿ ಹೆಸರಲ್ಲಿ ಮೆರೆದಾಡ್ತಿದ್ದು ಇಂಥವರಿಗೆ ಕಡಿವಾಣ ಹಾಕಬೇಕು ಅಂತ ಸಾರ್ವಜನಿಕರು ಕಿಡಿಕಾರ್ತಿದ್ದಾರೆ.
ಕೋಲಾರ ಜಿಲ್ಲೆನಲ್ಲಿ ಹೈಯೆಸ್ಟ್ ಮತದಾರರಿರುವಂಥದ್ದು ಮಹಿಳೆಯರು. ಸೊ ಇಲ್ಲಿ ಇವತ್ತು ನಮಗೆ ಸಿಕ್ಕಿರುವಂಥ ಹಕ್ಕನ್ನು ಈ ರೀತಿಯಾಗಿ ಇದು ಮಾಡುವಂಥದ್ದು ಸರಿಯಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಅಧ್ಯಕ್ಷರು ಗಂಡ ಬಂದು ಯಾವುದೇ ಇದರಲ್ಲಿ ಕೂಡ ದರ್ಪ ಮಾಡುವಂಥದ್ದು ಅಥವಾ ಅಧಿಕಾರ ಚಲಾಯಿಸುವಂಥ ಕೆಲಸ ಮಾಡಬಾರ್ದು. ಅದು ಅಕ್ಷಮ್ಯ ಅಪರಾಧ.
ಒಟ್ನಲ್ಲಿ ಮುಳಬಾಗಿಲು ನಗರಸಭೆಯಲ್ಲಿ ಗಂಡನ ದರ್ಬಾರ್ ಶುರುವಾಗಿದ್ದು, ಇದಕ್ಕೆ ಬ್ರೇಕ್ ಬೀಳುತ್ತಾ ಕಾದು ನೋಡಬೇಕು. ರಘುರಾಜ್, News18 Kolar.